ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ದೌರ್ಜನ್ಯ ಅತ್ಯಾಚಾರ ಕೊಲೆ ಕೇಸುಗಳ ತನಿಖೆ ಆಗಬೇಕು ಆರೋಪಿಗಳಿಗೆ ನ್ಯಾಯ ಸಿಗಬೇಕು ಕೊಂದವ್ರನ್ನ ಗುರುತಿಸಬೇಕು ಅವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಈ ಹೋರಾಟ ಇವತ್ತೊಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ ನಾನು ಇಷ್ಟು ವರ್ಷಗಳ ಕಾಲ ಈ ಕೊಲೆ ದೌರ್ಜನ್ಯಗಳನ್ನು ಖಂಡಿಸ್ತಾ ಒಂದು ಪ್ರದೇಶದಿಂದ ಇಡೀ ರಾಜ್ಯದ ಒಂದು ಚಳವಳಿಯಾಗಿ ಬೆಳೆಯೋಕ್ಕೆ ಕಾರಣರಾಗಿರ್ತಕ್ಕಂಥ ನಾನು ಎಲ್ಲ ನನ್ನ ಸಂಗಾತಿಗಳನ್ನ ಹೋರಾಟ ನಿರತ ಸಂಗಾತಿಗಳನ್ನ ಈ ಮೂಲಕ ಅಭಿನಂದಿಸಕ್ಕೆ ಇಷ್ಟಪಡ್ತೇನೆ ಈ ತರದ ಘಟನೆಗಳು ನಡೆದಾಗ ಕರ್ನಾಟಕದಲ್ಲಿ ಒಂದು ಅಪಾಯಕಾರಿ ಬೆಳವಣಿಗೆ ನಡೀತಾ ಇದೆ ಯಾವುದೇ ಒಂದು ಧರ್ಮದ ಜಾತಿಯ ವ್ಯಕ್ತಿಗಳು ಧರ್ಮಾಧಿಕಾರಿಗಳು ಮಠಾಧಿಪತಿಗಳು ಅತ್ಯಾಚಾರ ಮಾಡಿದರೆ ಕೊಲೆ ಮಾಡಿದರೆ ಅಕ್ರಮದಲ್ಲಿ ಭಾಗಿಯಾದರೆ ಅವರ ಅನುಯಾಯಿಗಳು ನಮ್ಮ ಜಾತಿಯ ಮೇಲೆ ಧರ್ಮದ ಮೇಲೆ ದಾಳಿಯಾಗ್ತದೆ ಅಂತ ಬಿಂಬಿಸಿ ಆ ಅಪರಾಧಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನೊಳಗೆ ಒಂದು ಬೆಳವಣಿಗೆ ನಡೀತಾ ಇದೆ ಸೊ ಇಂಥ ಒಂದು ಬೆಳವಣಿಗೆ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಎರಡು ರಾಜಕೀಯ ಪಕ್ಷಗಳು ಅಲ್ಲಿಗೆ ಜಾಥಾ ಮಾಡಿ ಧರ್ಮಸ್ಥಳದಲ್ಲಿ ಏನು ಆರೋಪ ಇದೆ ಅಲ್ಲಿ ಧರ್ಮಾಧಿಕಾರಿಗಳು ಇಂಥ ಎಲ್ಲ ದಬ್ಬಾಳಿಕೆಗಳಿಗೆ ಕಾರಣರಾಗಿದ್ದಾರೆ ಅಂತೇಳಿ ಅವ್ರನ್ನ ರಕ್ಷಣೆ ಮಾಡೋಕ್ಕೆ ಮಂಜುನಾಥ್ ಮೇಲೆ ದಾಳಿ ನಡೀತಾ ಇದೆ ಅನ್ನೋ ಒಳಗೆ ಇವತ್ತು ಅವರು ದಾಳಿ ಮಾಡ್ತಾ ಇದ್ದಾರೆ ಜಾಥಾಗಳನ್ನು ಮಾಡಿದ್ದಾರೆ ಸ್ಪರ್ಧೆಯ ಮೇಲೆ ಜಾಥಾಗಳನ್ನ ಮಾಡಿದ್ದಾರೆ ನಮ್ಮ ರಾಜ್ಯದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ನಾಯಕರು ಈ ಎಸ್ ಐ ಟಿ ಅನ್ನೋದೇನೆ ಒಂದು ಷಡ್ಯಂತ್ರ ಅನ್ನೋ ರೀತಿ ಒಳಗೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಬೆಳಗ್ಗೆ ಒಂದು ಪತ್ರಿಕೆಯಲ್ಲಿ ಒಂದು ಸುತ್ತಿ ಬಂದಿದೆ ನಿನ್ನೆ ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಎಂಥದೋ ಭಟ್ಟ ಅಂತ ಅನಂತ ಭಟ್ಟನ ಈಶ್ವರ ಭಟ್ಟನ ಭಟ್ಟ ಆ ಭಟ್ಟ ದೇವಸ್ಥಾನದಲ್ಲಿ ಬೆಳಿಗ್ಗೆ ಪೂಜೆ ಮಾಡೋದು ರಾತ್ರಿ ಆ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಗಳನ್ನ ಕಲಿಯೋದು ಅಂತ ಯಾವ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ನೋ ಅದೇ ದೇವಸ್ಥಾನದಲ್ಲಿರ್ತಕ್ಕಂಥ ಮೂರ್ತಿಗಳನ್ನ ಮೂರ್ತಿಗಳನ್ನ ತಾಮ್ರ ಮೂರ್ತಿಗಳನ್ನ ಬೆಳ್ಳಿ ಮೂರ್ತಿಗಳನ್ನ ಕದ್ದು ಮಾರಾಟ ಮಾಡಿದಾನೆ ಅಂತವ್ ಇವತ್ತು ಅರೆಸ್ಟ್ ಮಾಡಿದ್ದಾರೆ ಸೊ ಈ ಭಟ್ಟ ಏನು ಅರೆಸ್ಟ್ ಆಗಿದ್ದಾನೆ ಅವನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಸೊ ದೇವಸ್ಥಾನದ ಹೊರಗಡೆ ಇರ್ತಕ್ಕಂತ ಅಕ್ರಮ ಮಾಡಿದವ್ರನ್ನ ಬಂಧನೆ ಮಾಡ್ಬೇಕಾ ಸನ್ಮಾನ ಮಾಡ್ಬೇಕಾ ಯಾವುದೋ ಪಾಪ ಬಟ್ಟೆ ಅವನು ಕಲ್ಪನೆ ಮಾಡ್ದ ಅಂತ ಅರೆಸ್ಟ್ ಮಾಡಿದೀರಿ ಆದ್ರೆ ಧರ್ಮಸ್ಥಳ ದೇವಸ್ಥಾನದಲ್ಲಿ ದಸಿಕೆಗಳಿಂದ ಭೂಮಿ ನುಂಗಿದವ್ರನ್ನ ಜೀವವನ್ನ ಹೊಡೆದವ್ರನ್ನ ಅವ್ರನ್ನ ನೀವು ಅರೆಸ್ಟ್ ಮಾಡೋದಿಲ್ಲ ಸರಿಯಾದ ತನಿಖೆ ಮಾಡುದಿಲ್ಲ ಅನ್ನೋದನ್ನ ವಿಚಾರ ಮಾಡಬೇಕು ಇನ್ನೊಂದು ಕಡೆ ಈ ಜಾತಿವಾದಿ ಮತಾಂಧ ಶಕ್ತಿಗಳಿಗೆ ನಾವು ಕೇಳಬೇಕಾಗಿದೆ ಆ ದೇವಸ್ಥಾನದ ಮೂರ್ತಿಗಳನ್ನ ಕಲ್ತನ ಮಾಡಿದವನನ್ನ ನೀವು ನಮ್ಮ ಧರ್ಮದವನು ಅಂತ ನೀವು ರಕ್ಷಣೆ ಮಾಡ್ತೀರ ಅಥವಾ ಮಾಡಿದ ನಂತರ ವಿರೋಧ ಮಾಡ್ತೀರ ಧರ್ಮಸ್ಥಳ ಇವತ್ತು ಮಂಜುನಾಥ ಬೇರೆ ಮತ ಬೇರೆ ಮತಾಂಧ್ರ ಬೇರೆ ಮತೀಯರು ಬೇರೆ ಲಕ್ಷಾಂತರ ಮತೀಯರು ಮಂಜುನಾಥನ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ ಆದ್ರೆ ನಮ್ಮ ಪ್ರಶ್ನೆ ಇರೋದು ಆ ದೇವಸ್ಥಾನದ ಆಡಳಿತ ಅಧಿಕಾರಿ ಏನಿದ್ದಾರೆ ಅಲ್ಲಿ ಭಯ ಇದೆ ಮತ್ತು ಭಕ್ತಿ ಇದೆ ಇಲ್ಲಿ ಭಕ್ತರನ್ನ ಈ ಕೊಲೆಗಾರರ ರಕ್ಷಣೆಗಾಗಿ ತಗೊಂಡ್ಬರ್ತಕ್ಕಂಥ ಕೆಲಸ ನಡೀತಾ ಇದೆ ಅದಕ್ಕಾಗಿ ನಮ್ಮ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಆಗಬೇಕಾಗಿದೆ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಆಗಬೇಕಾಗಿದೆ ಯಾವುದೇ ಧರ್ಮ ಇಲ್ಲಿ ಯಾವುದೇ ದೇವಸ್ಥಾನ ಇರಲಿ ಅಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳ ಬೇರೆ ಅಲ್ಲಿರ್ತಕ್ಕಂಥ ಪೂಜಾರಿಗಳ ಬೇರೆ ಅಲ್ಲಿರ್ತಕ್ಕಂಥ ದೇವರು ಬೇರೆ ಪೂಜಾರಿಗಳ ಅಕ್ರಮ ಮಾಡಿದರೆ ಆಡಳಿತ ಅಧಿಕಾರಿಗಳು ಅಕ್ರಮವನ್ನು ಮಾಡಿದರೆ ಅದನ್ನ ಪ್ರಶ್ನೆ ಮಾಡಕ್ಕೆ ಇವತ್ತು ಈ ನಮ್ಮ ರಾಜ್ಯದ ಸಮುದಾಯ ಯಾವತ್ತು ಜಾಗೃತವಾಗಿರಬೇಕು ಇದು ಇವತ್ತಿಂದಲ್ಲ ಅದೇ ಮಂಗಳೂರು ಪ್ರದೇಶದಲ್ಲಿ ಬೊರಲಾಲ್ ಬಾಬುರಾಯರ್ ಅಂತಕ್ಕಂಥ ಒಂದು ಹಳೆಯ ಒಂದು ಕಾದಂಬರಿ ಬರೀತಾರೆ ಆ ಕಾದಂಬರಿ ಹತ್ತೊಂಬತ್ ನೂರ ಐದರಲ್ಲಿ ಆ ಕಾದಂಬರಿ ಕನ್ನಡದಲ್ಲಿ ಬಂದಿರತಕ್ಕಂಥ ಮೊದಲನೇ ಕಾದಂಬರಿಗಳಲ್ಲಿ ಅದು ಒಂದು ಹತ್ತೊಂಬತ್ತು ನೂರ ಐದರಲ್ಲಿ ಒಂದು ಮಠದಲ್ಲಿ ಎಂತ ಅತ್ಯಾಚಾರ ನಡೀತದೆ ಒಬ್ಬ ಹೆಣ್ಣು ಮಗಳನ್ನ ಹೇಗೆ ಶೋಷಣೆ ಒಳಪಡಿಸ್ತಾರೆ ಮಠಾಧಿಪತಿಗಳು ಅನ್ನೋದನ್ನ ಅವಾಗ ಎಕ್ಸ್ಪೋಸ್ ಮಾಡ್ತಾರೆ ಆದ್ರೆ ಅವತ್ತು ಅದು ಸಮಾಜದ ವಿಷಯ ಆಗೋದಿಲ್ಲ ಆದ್ರೆ ಇವತ್ತು ಒಬ್ಬ ಧರ್ಮಾಧಿಕಾರಿ ಅಕ್ರಮ ಸಿಗಿದ್ದಾರೆ ಅಂತ ಆರೋಪ ಮಾಡಿದ ತಕ್ಷಣನೇ ಇಲ್ಲ ಇದು ಮಂಜುನಾಥನ ಮೇಲೆ ಆರೋಪ ಅಂತ ಹೇಳಿ ಈ ದೇಶದಲ್ಲಿರ್ತಕ್ಕಂಥ ಕೆಲವು ರಾಜಕೀಯ ಪಕ್ಷಗಳು ಸಹಿತ ಅಲ್ಲಿ ಬೀದಿಗೆ ಅಂತಂದ್ರೆ ಇದ್ರ ಬಗ್ಗೆ ಗಂಭೀರವಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ ಇಂಥ ಪಕ್ಷಗಳು ನಾಡ ಆಡಳಿತಕ್ಕೆ ಬಂದ್ರೆ ಇನ್ ಯಾವ ರೀತಿಯಲ್ಲಿ ಈ ಅಕ್ರಮ ವ್ಯವಸ್ಥಾಪಕರಿಗೆ ಮತ್ತು ರೇಪಿಸ್ಟ್ ಗಳಿಗೆ ರಕ್ಷಣೆ ಕೊಡಬಹುದು ಅನ್ನೋದು ಒಂದನ್ನು ಆಲೋಚನೆ ಮಾಡಬೇಕಾಗಿದೆ ಇತ್ತೀಚೆಗೆ ಇನ್ನೊಂದು ಬೆಳವಣಿಗೆ ಕರ್ನಾಟಕದಲ್ಲಿ ಆಗ್ತಾ ಇದೆ ದೇಶದ ಕೆಲವು ಕಡೆ ಆಗ್ತಾ ಇದೆ ನಮ್ಮ ಬಾಲನವರು ನ್ಯಾಯವಾದಿಗಳು ಇಲ್ಲಿದ್ದಾರೆ ಕೆಲವು ನ್ಯಾಯಮೂರ್ತಿಗಳು ಕೆಲವು ನ್ಯಾಯಮೂರ್ತಿಗಳು ಈ ತರದ ಗಣ್ಯರ ಕೇಸುಗಳು ಅವ್ರ ಮುಂದೆ ಬಂದಾಗ ನಾನು ವಿಚಾರಣೆಯಿಂದ ಹಿಂದೆ ಸರಿತೀನಿ ಅಂತ ಹೇಳ್ತಾರೆ ಇವತ್ತಿನವರೆಗೂ ಇವತ್ತಿನವರೆಗೂ ಯಾವುದೇ ನ್ಯಾಯಮೂರ್ತಿ ಯಾಕೆ ನೀವು ಹಿಂದಕ್ಕೆ ಸರಿದ್ರಿ ಅಂತ ಹೇಳಿಲ್ಲ ಯಾಕೆ ಅಂತಂದ್ರೆ ಈ ಮಹಾಪುರುಷರ ಕಾಲಿಗೆ ಬಿದ್ದು ಬಂದಿರ್ತಾರೆ ಹೋಗಿ ಅವ್ರು ಏನ್ ಮಾಡಿರ್ತಾರೆ ಇವರು ಕಾಲಿಗೆ ಬೀಳೋದನ್ನ ಫೋಟೋ ತಕ್ಕೊಂಡಿಟ್ಕೊಂಡಿರ್ತಾರೆ ನಮ್ಮ ಮಠಕ್ಕೆ ಎಂತ ನ್ಯಾಯಮೂರ್ತಿಗಳು ಬಂದಿದ್ರು ಅಂತ ಭಕ್ತರಿಗೆ ತೋರ್ಸೋಕೆ ಫೋಟೋ ತಕ್ಕೊಂಡಿಟ್ಕೊಂಡಿರ್ತಾರೆ ಅದಕ್ಕಾಗಿ ಅವ್ರ ಕೇಸುಗಳು ಇವರು ಮುಂದೆ ಬಂದ್ರೆ ನಾನು ವಿಚಾರಣೆಯಿಂದ ಹಿಂದೆ ಸರಿತೀನಿ ಅಂತ ಹೇಳ್ತಾರೆ ಇದರ ಅರ್ಥ ನ್ಯಾಯಮೂರ್ತಿಗಳಾದವರು ತನ್ನ ಕುಟುಂಬದವರೇ ಅನ್ಯಾಯ ಮಾಡಿದ್ರು ಸಹಿತ ಅದನ್ನ ಎನ್ಕ್ವೈರಿ ಮಾಡಿ ತನಿಖೆ ಮಾಡಿ ಅದನ್ನು ವಿಚಾರಣೆ ಮಾಡಿ ಶಿಕ್ಷೆ ಕೊಡ್ತಕ್ಕಂತ ತಾಕತ್ತು ನ್ಯಾಯಪೀಠಕ್ಕೆ ಇರಬೇಕು ಅದರ ಬದಲಾಗಿ ನಾವು ವಿಚಾರಣೆಯಿಂದ ಹಿಂದೆ ಸರಿತೀವಿ ಅಂತಕ್ಕಂಥದ್ದಿದೆ ಸೊ ಇಲ್ಲಿ ಧರ್ಮಸ್ಥಳ ನಡೆದಿರ್ತಕ್ಕಂಥ ಈ ಕೊಲೆಗಳು ಅತ್ಯಾಚಾರಗಳು ಅಲ್ಲಿರ್ತಕ್ಕಂಥ ಭೂಮಿ ಹಗರಣ ಆಗಿರ್ಬೋದು ಬರೀ ಇದು ಧರ್ಮಸ್ಥಳಕ್ಕೆ ಮಾತ್ರ ಅಲ್ಲ ರಾಜ್ಯದ ಬಹುತೇಕ ಕಡೆ ಈ ತರದ ಭೂಮಿ ಹಗರಣಗಳು ಇದು ಇದೆಲ್ಲವನ್ನೂ ಸಹಿತ ತನಿಖೆಗೆ ಒಳಪಡಿಸಬೇಕು ಇಲ್ಲಿ ಸೇರಿ ಎಸ್ ಐ ಟಿ ಬಗ್ಗೆ ಪ್ರಶ್ನೆ ಮಾಡುತ್ತಾರೆ ಕರ್ನಾಟಕ ಸರ್ಕಾರ ಎಸ್ ಐ ಟಿ ಮಾಡಿದ ತಕ್ಷಣ ಇದು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಅಂತಕ್ಕಂಥ ರೀತಿ ಒಳಗೆ ಒಂದು ಪ್ರಶ್ನೆಯನ್ನು ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ ಇದು ಷಡ್ಯಂತ್ರ ಅಲ್ಲ ಷಡ್ಯಂತ್ರವನ್ನು ಬಯಲು ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ ಆ ಷಡ್ಯಂತ್ರವನ್ನು ಬಯಲು ಮಾಡಕ್ಕೆ ಎಸ್ ಐ ಟಿ ಮಾಡಿದ್ದಾರೆ ಎಸ್ ಐ ಟಿ ಏನ್ ರಿಪೋರ್ಟ್ ಕೊಟ್ಟದ್ದು ನಾವು ಹೇಳ್ತಾ ಇದೀವಿ ಕೈಗಳನ್ನ ಕಟ್ಟಿ ಹಾಕಬಾರದು ಅಂತ ಆದ್ರೆ ಎಸ್ಐ ಟಿಗೆ ಇದು ನಿಲ್ಲೋದಿಲ್ಲ ಯಾಕಂದ್ರೆ ಇಲ್ಲೊಂದು ಸೋಷಿಯಲ್ ಇನ್ವೆಸ್ಟಿಗೇಷನ್ ಟೀಮು ಇದೆ ಐ ಟಿ ಅಂದ್ರೆ ಬರೀ ಸರ್ಕಾರ ಮಾಡಿದ್ದಲ್ಲ ಸರ್ಕಾರದ ಒಂದು ಇಲಾಖೆ ಮಾಡಿದ್ದಲ್ಲ ಆದರೆ ಆಚೆ ಒಂದು ಸೋಷಿಯಲ್ ಇನ್ವೆಸ್ಟಿಗೇಷನ್ ಟೀಮ್ ನೀವು ಸೇರಿದಿಲ್ಲ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಇದು ಒಂದು ಟಿ ಇದೆ ಈ ಎಸ್ ಐ ಟಿ ಇದು ಒಂದು ಇಲಾಖೆಯಲ್ಲಿ ಇಲ್ಲ ರಾಜ್ಯದ ಎಲ್ಲ ಕಡೆ ಇದೆ ನನಗೆ ಒಂದು ಸಮಾಧಾನ ಏನು ಅಂತಂದ್ರೆ ನನಗೆಲ್ಲ ಗೊತ್ತು ಹಿಂದೆ ಚಂದ್ರಶೇಖರ್ ಪಾಟೀಲ್ ಒಂದು ಕವನ ಬರೆದಿದ್ರು ಈ ರಾಜ್ಯದ ಎಲ್ಲ ವ್ಯವಸ್ಥೆಗಳು ಬೆಂಗಳೂರಿಗೆ ಹೋಗುತ್ತವೆ ಮತ್ತು ಧರ್ಮಸ್ಥಳಕ್ಕೆ ಹೋಗುತ್ತವೆ ಅಂತ ಎಲ್ಲ ಡಿಪೋಗಳಿಂದ ಬಸ್ಗಳು ಧರ್ಮಸ್ಥಳಕ್ಕೆ ಹೋಗ್ತವೆ ಎಲ್ಲ ಧರ್ಮ ಧರ್ಮಸ್ಥಳದ ಬಸ್ಗಳಲ್ಲಿ ಜನ ತುಂಬಿರ್ತಾರೆ ಆದರೆ ಸಮಾಧಾನದ ವಿಷಯ ಏನಂದ್ರೆ ರಾಜ್ಯದಾದ್ಯಂತ ಧರ್ಮಸ್ಥಳದ ಭಕ್ತರು ಇದ್ದಾರೆ ಮಂಜುನಾಥನ ಭಕ್ತರು ಇದ್ದಾರೆ ಅಣ್ಣಪ್ಪನ ಭಕ್ತರು ಇದ್ದಾರೆ ಈ ಧರ್ಮಸ್ಥಳದ ಧರ್ಮಾಧಿಕಾರಿಯ ಕುಟುಂಬದ ಮೇಲೆ ಆರೋಪಗಳು ಬಂದಾಗ ಜೆ ಡಿ ಎಸ್ ಬಿಜೆಪಿ ಅಂತ ಕೆಲವು ರಾಜಕಾರಣಿಗಳು ನಲ್ಲಿ ಇರ್ತಕ್ಕಂಥ ಕೆಲವು ರಾಜಕಾರಣಿಗಳು ಇದನ್ನ ಷಡ್ಯಂತ್ರ ಅಂದ್ರೆ ಹೊರತು ಈ ರಾಜ್ಯದ ಭಕ್ತರು ಯಾರು ಅಂತಿಲ್ಲ ಅದಕ್ಕಾಗಿ ನಾವು ಹೇಳೋದು ಭತ್ತಿನ ಬೇರೆ ಮತೀಯರು ಬೇರೆ ಮತಾಂಧರು ಬೇರೆ ಮತಾಂಧರು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳಲ್ಲಿದ್ದಾರೆ ಮತಾಂಧರು ಎಲ್ಲ ಧರ್ಮದಲ್ಲಿದ್ದಾರೆ ಮತಾಂಧರು ಎಲ್ಲ ಮತಗಳಲ್ಲಿದ್ದಾರೆ ನಮ್ಮ ಕೆಲಸ ಮತಾಂಧರಿಂದ ಮತೀಯರನ್ನು ದೂರ ಇಡಬೇಕಾಗಿದೆ ಮತೀಯರ ಮನಗಳಲ್ಲಿ ನ್ಯಾಯ ಮತ್ತು ಸತ್ಯ ಇದೆ ಅದನ್ನು ನಾನು ಇವತ್ತು ಪ್ರಚಾರದ ಮೂಲಕ ಸತ್ಯವನ್ನ ಚಂದ್ರಿಗೆ ಹೇಳಬೇಕಾಗಿದೆ ಈ ಹೋರಾಟ ಕೇವಲ ಧರ್ಮಸ್ಥಳ ದೇವಸ್ಥಾನದ ಆಡಳಿತ ಮಂಡಳಿಯವರು ಮಾಡಿರ್ತಕ್ಕಂಥ ಅಕ್ರಮಗಳ ವಿರುದ್ಧ ಮಾತ್ರ ಅಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಕ್ರಮಗಳ ವಿರುದ್ಧ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕುದುರೆಮೋತಿ ಅಂತಕ್ಕಂಥ ಒಂದು ಪ್ಲೇಸ್ ಅಲ್ಲಿ ಅಲ್ಲಿ ಒಬ್ಬ ಸ್ವಾಮಿ ಇಬ್ರು ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮೆರವಣಿಗೆ ಮಾಡಿದ ಅದನ್ನು ಮಾಡಿದ ದಿನಾನೇ ಅಲ್ಲಿ ಚಳವಳಿ ಮಾಡಿದ್ವಿ ಮುಂದೆ ರಾಜ್ಯದಾದ್ಯಂತ ಚಳವಳಿ ಆಯಿತು ಅದಾದ ಮೇಲೆ ಇವತ್ತಿನವರೆಗೇನು ಆ ತರದ ದತ್ತಲೆ ಮಾಡಿ ಮೆರವಣಿಗೆ ಮಾಡತಕ್ಕಂಥ ಧೈರ್ಯ ಯಾವ ಸ್ವಾಮಿಗಳಿಗೂ ಬಂದಿಲ್ಲ ಅತ್ಯಾಚಾರಗಳಾಗಿದ್ದಾವೆ ಫೋಕ್ಸೋ ಕೇಸ್ಗಳಾಗಿದ್ದಾವೆ ಇಂಥವೆಲ್ಲ ಘಟನೆಗಳಾಗಿದ್ದಾವೆ ಆದರೆ ಒಂದು ಸಮಾಜ ಜಾಗೃತವಾಗಿದ್ರೆ ನನ್ನ ಧರ್ಮದವರು ಅತ್ಯಾಚಾರ ಮಾಡಿದ್ರೆ ನಾನು ಬೆಂಬಲಿಸಬೇಕು ಅಂತಕ್ಕಂಥ ಮನೋಭಾವ ಕರ್ನಾಟಕದ ಜನರಿಗೆ ಇಲ್ಲ ಸೊ ಇವತ್ತು ನಾವು ಅಂತ ಒಂದು ಜನಮಾನಸದ ಮಧ್ಯೆ ಈ ತರದ ಅತ್ಯಾಚಾರಗಳನ್ನ ಕೊಲೆಗಳನ್ನ ಅನ್ಯಾಯಗಳನ್ನ ಖಂಡಿಸಿ ಬೀದಿಗಿಳಿಬೇಕಾಗ್ತದೆ ಅಂತ ಒಂದು ಕೆಲಸವನ್ನ ದೌರ್ಜನ್ಯ ವಿರೋಧಿ ಸಮಿತಿ ಇವತ್ತು ಮಾಡಿದೆ ಮತ್ತು ಧರ್ಮಸ್ಥಳದಲ್ಲಿ ನಾನು ಅಧ್ಯಯನ ಮಾಡಿದ ಪ್ರಕಾರ ಧರ್ಮಸ್ಥಳದ ಸ್ಥಳೀಯರಿದ್ದಾರೆಲ್ಲ ಅವರು ಭೂಮಿ ಕಳ್ಕೊಂಡಿದ್ದಾರೆ ಅವರು ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ತಮ್ಮ ಆಸ್ತಿಗಳನ್ನ ಕಳ್ಕೊಂಡಿದ್ದಾರೆ ಈ ಹೋರಾಟಕ್ಕೆ ಸ್ಥಳೀಯರ ಬೆಂಬಲ ಇದೆ ಇಲ್ಲಿ ಧರ್ಮಸ್ಥಳದ ಆಡಳಿತಾಧಿಕಾರಿಗಳಿಗೆ ಸ್ಥಳೀಯವಾಗಿ ಯಾವುದೇ ಬೆಂಬಲ ಇಲ್ಲ ಸ್ಥಳೀಯವಾಗಿ ಯಾವುದೇ ಬೆಂಬಲ ಇಲ್ಲ ಸ್ಥಳೀಯವಾಗಿ ಬೆಂಬಲ ಇದ್ರೆ ಇವತ್ತು ಅಲ್ಲಿ ಪ್ರತಿಭಟನೆ ಹೋರಾಟಗಳು ನಡೆಯೋದು ಬಹಳ ಕಷ್ಟ ಆಗ್ತಿತ್ತು ಅಂದ್ರೆ ಜನ ಸಿದ್ಧವಾಗಿದ್ದಾರೆ ಈ ಹೋರಾಟವನ್ನ ಮುಂಚೂಣಿಗೆ ಹೇಳ್ಬೇಕು ಮುಖ್ಯವಾಗಿ ಹಲವಾರು ಕ್ಲೇಸ್ಗಳಲ್ಲಿ ರೇಪ್ಗಳಾಗಿರ್ಬೋದು ಮರ್ಡರ್ಗಳಾಗಿರ್ಬೋದು ಆರೋಪ ಆರೋಪ ಸಾಬೀತ ಆಗಿಲ್ಲ ಅಂತ ಹೇಳ್ತಾರೆ ಹೊರತು ಆರೋಪಗಳು ಯಾರು ಅಂತ ಹೇಳ್ತಾ ಇಲ್ಲ ಸೊ ಈ ಕೇಸಲ್ಲಿ ಅದೇ ಆಗಿದೆ ಆರೋಪ ಸಂತೋಷ ಮಾಡಿಲ್ಲ ಮುಂದಿನ ಪ್ರಶ್ನೆ ಬರೋದು ಹಾಗಿದ್ರೆ ಮಾಡಿದ್ಯಾರು ಮಾಡಿದ್ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕಾಗಿದೆ ಎಸ್ ಐ ಟಿ ಇನ್ನೂ ತೀವ್ರವಾಗಿ ಕೆಲಸ ಮಾಡಬೇಕು ಅದು ಕೇವಲ ಘಟನೆಗಳಿಗೆ ಮಾತ್ರ ಅಲ್ಲ ಐದು ದಶಕಗಳಿಂದ ಆಗಿರ್ತಕ್ಕಂಥ ಬೆಳವಣಿಗೆಗಳು ಏನಿದಾವೆ ಭಾರತದಲ್ಲಿ ಈ ರಾಜ್ಯದ ಹಲವಾರು ಮಠಗಳಲ್ಲಿ ಇನಾಮ್ ಜಮೀನುಗಳಿದ್ದಾವೆ ಇನಾಮ್ ಜಮೀನುಗಳಿದ್ದಾವೆ ಇನಾಮ್ ಜಮೀನ್ ಕಾನೂನು ರದ್ದತಿ ಕಾನೂನು ಬಂದಿದೆ ಇನಾಮ್ ಜಮೀನುಗಳ ರದ್ದತಿ ಕಾನೂನು ಬಂದಿದೆ ಆ ರದ್ದತಿ ಕಾನೂನಿನ ಎದುರು ಸಹಿತ ಎಷ್ಟು ಮತಗಳು ಎಷ್ಟು ಈ ತರದ ಸಂಸ್ಥೆಗಳು ಆ ಇನಾಮ್ ಜಮೀನನ್ನು ಉಳಿಸಿಕೊಂಡಿದ ಅನ್ನೋದು ಸಹಿತ ಐ ಟಿ ತನಿಖೆ ಮಾಡಬೇಕಾಗ್ತದೆ ಇಲ್ಲಿ ನಡೆದಿರೋದು ಈ ಸಂಘರ್ಷ ಮುಂದುವರಿತದೆ ನ್ಯಾಯ ಅನ್ಯಾಯದ ವಿರುದ್ಧ ಸಂಘರ್ಷ ಅಲ್ಲಿ ಅವ್ರು ಮಾಡ್ತಾ ಇರೋದು ಷಡ್ಯಂತ್ರ ನೀವು ಮಾಡ್ತಾ ಇರೋದು ಸೊಡ್ಡು ಯಂತ್ರ ಇದು ಸೊಡ್ಡು ಹಿಡಿತಾ ಇದೀರಿ ಈ ಎಲ್ಲ ಅದ್ರ ವಿರುದ್ಧ ಹೋರಾಟ ಮಾಡೋರು ಷಡ್ಡು ಹಿಡಿತಾ ಇದ್ದೀರಿ ಇದು ಷಡ್ಯಂತ್ರ ಅವ್ರದ್ದು ಷಡ್ಯಂತ್ರ ನಾನು ಮಾಧ್ಯಮಗಳಿಗೆ ಮನವಿ ಮಾಡಿಕೊತೇನೆ ದಯವಿಟ್ಟು ನೋವಿನ ಪರವಾಗಿರಿ ಜನರ ಪರವಾಗಿರಿ ನ್ಯಾಯದ ಪರವಾಗಿರಿ ಇವತ್ತು ಅಲ್ಲಿ ಯಾವುದೇ ಗುಲ್ಡೆ ಸಿಕ್ಕಿಲ್ಲ ಅನ್ನೋ ತಕ್ಷಣ ದೊಡ್ಡ ಪ್ರಮಾಣದಲ್ಲಿ ಸುತ್ತಿ ಯಾವುದು ಬುಲ್ಡೆ ಸಿಕ್ಕಿಲ್ಲ ಬುಲ್ಡೆ ಸಿಕ್ಕಿಲ್ಲ ಸೊ ಇಲ್ಲಿ ನಿನಗೆ ಬುಲ್ಡೆ ಸಿಕ್ಕಿಲ್ಲ ಅನ್ನೋದು ಮಹತ್ವನ ಅಥವಾ ಕಣ್ಣು ಮುಂದೆ ಇರತಕ್ಕಂಥ ಸಾವುಗಳ ತನಿಖೆ ಸರಿಯಾಗಿ ಆಗಿಲ್ಲ ಅನ್ನೋದು ಮಹತ್ವನ ಅದಕ್ಕಾಗಿ ಮಾಧ್ಯಮಗಳು ಈ ಅನ್ಯಾಯದ ವಿರುದ್ಧವಾಗಿ ನಿಲ್ಲಬೇಕು ಮಾಧ್ಯಮ ತತ್ವಗಳನ್ನ ಮಾಧ್ಯಮ ನೀತಿಗಳನ್ನ ಅನುಸರಿಸಬೇಕು ಸರ್ಕಾರ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನ ಎತ್ತಿ ಹಿಡಿಬೇಕು ನ್ಯಾಯಾಂಗಗಳು ಕೊನೆದಾಗ ಏನು ಮುಗಿಸ್ತೇನೆ ಅವರು ಕೋರ್ಟ್ಗೆ ಹೋಗಿದ್ರು ಒಂದು ಕೋರ್ಟ್ ಆದೇಶ ಧರ್ಮಸ್ಥಳದ ವಿರುದ್ಧ ಯಾರು ಮಾತನಾಡಬಾರ್ದು ಸಭೆಗಳನ್ನ ಮಾಡಬಾರ್ದು ಒಂದು ಸಭೆ ಮಾಡುವಾಗ ಪಾಪ ಈ ಆ ಅನ್ಯಾಯ ವಿರುದ್ಧ ಹೋರಾಟ ಮಾಡುವವರು ಅಲ್ಲಿ ಬುಕ್ ಮಾಡಿದ್ರು ಪೊಲೀಸರನ್ನ ಅಲ್ಲಿ ದಾಳಿ ಇಲ್ಲ ಇವ್ರಿಗೆ ಪರ್ಮಿಷನ್ ಕೊಡಬೇಡಿ ಮತ್ತೊಂದು ಕಡೆ ಯೋಜನೆ ಮಾಡಿದ್ರು ಇಲ್ಲ ಅಲ್ಲಿ ಪರ್ಮಿಷನ್ ಕೊಡಬೇಡಿ ಸ್ವಾತಂತ್ರ್ಯ ಉದ್ಯಾನವನ ಪರ್ಮಿಷನ್ ಕೊಡಬೇಡಿ ಕೊನೆಗೆ ನಮ್ಮ ಎ ಐ ಟಿ ಸಿ ಆಫೀಸಲ್ಲಿ ಅನಂತ ಸುಬಾ ಮತ್ತು ವಿಜಯ ಅವರು ಅಲ್ಲಿ ಬನ್ನಿ ನಮ್ಮ ಆಫೀಸಲ್ಲಿ ಮಾಡಿ ಅಂದ್ರು ಅಲ್ಲಿ ಮೀಟಿಂಗ್ ಮಾಡ್ತೀವಿ ಅಲ್ಲಿ ಪೊಲೀಸರು ಅಲ್ಲಿ ಪೊಲೀಸರು ಅದೇ ಕೊಲೆ ಮಾಡಿದ್ದಾರೆ ಅತ್ಯಾಚಾರ ಮಾಡಿದ್ದಾರೆ ಅನ್ಯಾಯ ಮಾಡಿದ್ದಾರೆ ರಾಜ್ಯಸಭೆಯಲ್ಲಿ ಹೋಗಿ ಅವ್ರು ಕೂಡ್ತಾರೆ ಅಂತವ್ರ ಬಗ್ಗೆ ಯಾವುದು ಪ್ರಶ್ನೆ ಇಲ್ಲ ಅದನ್ನ ಪ್ರಶ್ನೆ ಮಾಡಕ್ಕೆ ಬಂದವರಿಗೆ ನೀವು ಕೋರ್ಟ್ಗಳು ಆದೇಶ ಕೊಡ್ತೀರಿ ಅದನ್ನ ಮಾಡಬಾರ್ದು ಕೊನೆಗೆ ಆದೇಶವನ್ನು ಕಿತ್ತಾಕಿದ್ದಾರೆ ಇವತ್ತು ಇಂಥ ದೊಡ್ಡ ಸಭೆಯಲ್ಲಿ ಸೇರಿದ್ದೀವಿ ನಾವೆಲ್ಲರೂ ಈ ಅನ್ಯಾಯ ಮತ್ತು ಇಂತ ಅನ್ಯಾಯ ಮುಂದಿನ ದಿನಗಳಲ್ಲಿ ಈ ನಾವೆಲ್ಲರೂ ಜೊತೆಯಲ್ಲಿರೋಣ ಮುಂದುವರ್ಸೋಣ ಅಂತ ಹೇಳಿ ನನ್ನ ಮಾತ್ರ ಮುಗಿಸ್ತೇನೆ ನಮ್ಗೆ